ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಮಕ್ಕಳು ಇರ್ತಿರ್ತೀರ, ಅಮ್ಮ ನಮಗೆ ಕೈ ನೋವು ಬರುತ್ತೆ, ಕೈ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ದಿವಸ ಇಷ್ಟು ಪಾತ್ರೆ ಕೊಡಬೇಕು ಫ್ರೆಂಡ್ಸ್ ತೊಳೆಯೋದಕ್ಕೆ. ಆವಾಗ ಅವ್ರು ಏನು ಹೇಳ್ತಾರೆ ಕೇಳಿಸ್ಕೋಬೇಕು. ಇಷ್ಟು ಪಾತ್ರೆ ಫುಲ್ಲು ತೊಳೆಯೋಕೆ ಕೊಟ್ಬಿಟ್ರೆ ಅವ್ರು ನೋಡಬೇಕು ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಕೆಲಸ ಮಾಡ್ಕೊಂಡು ಮನೆಗೆ ಹೋಗಿರ್ತೀವ, ಮನೆಗೆ ಹೋಗಿದ್ರೆ ಹುಡುಗರು ಏನು ಹೇಳ್ತಾರೆ, ಏನಮ್ಮ ಕೆಲಸ ಮಾಡ್ತೀಯ ನೀನು, ಕೆಲ್ಸಕ್ಕೆ ಹೋಗಿ ಬಂದ್ಬಿಟ್ಟು ಸುಮ್ಮನೆ ಮಲ್ಕೊಂಡಿರ್ತೀಯ, ಕೆಲ್ಸಕ್ಕೆ ಹೋಗ್ಬಿಟ್ಟು ಸುಮ್ಮನೆ ಮಲ್ಕೊಂಡಿರ್ತೀಯ ಅಂತ ಹೇಳ್ತಾರಲ್ಲ, ಅವಾಗ ಹೆಂಗಿರುತ್ತಂದರೆ ಈ ಬಾಂಡ್ಲಿ ತೊಗೊಂಡು ಅವ್ರು ಹೊಡಿಬೇಕಂತ ಅನಿಸುತ್ತೆ ಅವ್ರಿಗೆ ನಿಜವಾಗ್ಲೂ. ಬಂದ ತಕ್ಷಣ ಮಲ್ಕೊಬಿಡ್ತೀಯಲ್ಲಮ್ಮ ಕೆಲಸ ಮುಗಿಸ್ಕೊಂಡು ಅಂತ ಹೇಳ್ತಾರಲ್ಲ, ಇಷ್ಟು ಪಾತ್ರೆ ತೊಳೆದ್ರೆ ಅವ್ರಿಗೆ ಗೊತ್ತಾಗುತ್ತೆ ಇದ್ರ ಕಷ್ಟ ಏನಂತ ಹೇಳ್ಬಿಟ್ಟು. ಏನು ಹೇಳ್ತೀರ ನೀವೇ ಕಮೆಂಟ್ ಮಾಡಿ.